ಇದು ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಮಾತಾಡುವಂಥ ಫೋನ್ ಕಾಲ್ ಇದೀಗ ಈಗ ವೈರಲ್ ಕೂಡ ಆಗಿದೆ. ಹಾಗೆ ಡೈವರ್ಸ್ ಆದ ನಂತರ ಮತ್ತೆ ಈಗ ಒಂದಾಗುವಂಥ ಯೋಚನೆ ಇದೆಯಾ ಈ ಜೋಡಿ ಅಂತಲೂ ಕೂಡ ಈಗ ಹೇಳಲಾಗ್ತಿದೆ. ಹೌದು, ನಿವೇದಿತಾ ಗೌಡಗೆ ಈಗ ಕೆಟ್ಟ ಮೇಲೆ ಬುದ್ಧಿ ಬಂತು, ಒಟ್ಟ ಮೇಲೆ ಹೊರೆ ಉರಿತು ಅಂತ ಹೇಳ್ತಾರಲ್ಲ, ಹಾಗೆ ಆಗಿದೆ ಅಂತಲೂ ಕೂಡ ಹೇಳಲಾಗುತ್ತೆ. ನಿವೇದಿತಾ ಗೌಡ ಈಗ ಚಂದನ್ ಶೆಟ್ಟಿಗೆ ಫೋನ್ ಮಾಡಿ ಮಾತಾಡಿದ್ದಾಳೆ. ಈ ಫೋನ್ ಮಾಡಿ ಮಾತಾಡಿದ ನಂತರ ಚಂದನ್ ತಿಳ್ಕೊಂಡಿರೋದು ಇಷ್ಟೇ, ನನ್ನ ಮೇಲೆ ನಿನಗೆ ನಂಬಿಕೆ ಇದೆಯಲ್ವಾ, ನನ್ನ ಮೇಲೆ ನಿನಗೆ ನಂಬಿಕೆ ಇಟ್ಟಿದೆಯಲ್ವಾ, ನಾನು ಆ ನಂಬಿಕೆ ಮೋಸ ಮಾಡಿಲ್ಲ, ಯಾವುದೋ ಒಂದು ದುಷ್ಟಶಕ್ತಿಯಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಸದ್ಯ ಈಗ ನನಗೆ ನೀನು ಬೇಕು ಅಂತ ಅನ್ನಿಸ್ತಾ ಇದೆ, ನಿನ್ನ ಜೊತೆನೇ ಇರಬೇಕು ಅಂತ ಅನ್ನಿಸ್ತಾ ಇದೆ, ದಯವಿಟ್ಟು ನೀನು ನನ್ನ ಜೊತೆ ಇರು ಅಂತಲೂ ಕೂಡ ಈಗ ಕೇಳ್ತಿದ್ದಾಳೆ. ಅದಕ್ಕೆ ನಿವೇದಿತಾ ಗೌಡಗೆ ಈಗ ಚಂದನ್ ಕೂಡ ಸಕಾರಾತ್ಮಕ ರೆಸ್ಪಾನ್ಸ್ ಇದ್ದ ಅಂತ ಹೇಳಲಾಗುತ್ತೆ. ನನಗೂ ಕೂಡ ನಿನ್ನ ಮೇಲೆ ತುಂಬಾ ಪ್ರೀತಿ ಇದೆ, ಆದರೆ ಆ ಪ್ರೀತಿನ ಉಳಿಸ್ಕೋಬೇಕಾಗಿತ್ತು, ನೀನು ಡೈವರ್ಸ್ ಗಂಟೆ ಹೋಗಬಾರ್ದಿತ್ತು. ನಾನು ಸರಿಪಡಿಸೋಕ್ಕೆ ಸಾಕಷ್ಟು ಒಂದು ವರ್ಷಗಳಿಂದ ಕೂಡ ಪ್ರಯತ್ನ ಪಟ್ಟಿದ್ದೇನೆ, ಅದು ನಿನಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ಇವತ್ತು ಸಾರ್ವಜನಿಕವಾಗಿ ನಮ್ಮಿಬ್ಬರ ಬಗ್ಗೆ ಮಾತಾಡೋ ರೀತಿ ಆಗಿದೆ ಅಂತಂದರೆ ನಾವೇ ಮಾಡ್ಕೊಂಡಿದ್ದು ಎಡವಟ್ಟಲ್ವಾ ಅದು ಅಂತ ಹೇಳಿ ಚಂದನ್ ಶೆಟ್ಟಿ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನನಗೆ ಸ್ವಲ್ಪ ಕಾಲಾವಕಾಶ ಕೊಡು ಈ ಪ್ರೀತಿನ ಮತ್ತೆ ಮರುಸ್ಥಿತಿ ಮಾಡೋದಕ್ಕೆ ಅಂತಲೂ ಕೂಡ.